ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಕೇವಲ 5 ಪ್ರಶ್ನೆಗಳಿಗೆ ಉತ್ತರಿಸಿ ಬಹುಮಾನ ನಿಮ್ಮದಾಗಿಸಿಕೊಳ್ಳಿ. ಮೊದಲಿನ ಪ್ರಶ್ನೆ ಯಾವುದು ನೋಡೋಣ ಬನ್ನಿ. ಹೆಚ್ಚು ಆಮ್ಲಜನಕ ನೀಡುವ ಮರ ಯಾವುದು? ಆಪ್ಷನ್ ಎ ಆಲದ ಮರ, ಆಪ್ಷನ್ ಬಿ ಅರಳಿ ಮರ, ಆಪ್ಷನ್ ಸಿ ತೆಂಗಿನ ಮರ, ಆಪ್ಷನ್ ಡಿ ಬೇವಿನ ಮರ. ಸ್ನೇಹಿತರೆ, ಟೈಮ್ ಸ್ಟಾರ್ಟ್. ನಿಮ್ಮ ಸರಿಯಾದ ಉತ್ತರವನ್ನು ಆದಷ್ಟು ಬೇಗ ಕಮೆಂಟಲ್ಲಿ ತಿಳಿಸಿ. ಪ್ರಶ್ನೆ 2, ಮೊಬೈಲ್ ಫೋನ್ ಹಿಂದುಗಡೆ ನೋಟು ಇಟ್ಟರೆ ಏನಾಗುತ್ತದೆ? ಆಪ್ಷನ್ ಎ ಬ್ಲಾಸ್ಟ್ ಆಗುತ್ತದೆ, ಆಪ್ಷನ್ ಬಿ ಅದೃಷ್ಟ ಬರುತ್ತದೆ, ಆಪ್ಷನ್ ಸಿ ಹಣ ಜಾಸ್ತಿ ಆಗುತ್ತದೆ, ಆಪ್ಷನ್ ಡಿ ಮೊಬೈಲ್ ಹಾಳಾಗುವುದಿಲ್ಲ. ಸ್ನೇಹಿತರೆ, ಟೈಮ್ ಸ್ಟಾರ್ಟ್. ನಿಮ್ಮ ಸರಿಯಾದ ಉತ್ತರವನ್ನು ಕಮೆಂಟ್ ಮೂಲಕ ಬೇಗ ಬೇಗ ತಿಳಿಸಿ. ಸ್ನೇಹಿತರೆ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಈಗಲೇ ತಿಳಿಸಿ. ಪ್ರಶ್ನೆ 3, ಯಾವ ಧಾನ್ಯದಲ್ಲಿ ಹೆಚ್ಚು ಕ್ಯಾಲ್ಸಿಯಂ ಇದೆ? Option A ragi, option B ಅಕ್ಕಿ, ಆಪ್ಷನ್ ಸಿ ಜೋಳ, ಆಪ್ಷನ್ ಡಿ ಗೋಧಿ. ಸ್ನೇಹಿತರೆ, ಸರಿಯಾದ ಉತ್ತರವನ್ನು ಕಮೆಂಟ್ ಮೂಲಕ ಈಗಲೇ ತಿಳಿಸಿ. ಪ್ರಶ್ನೆ 4, ಮನುಷ್ಯ ಯಾವ ಪ್ರಾಣಿಯ ಹಾಲು ಕುಡಿದರೆ ಸಾಯುತ್ತಾನೆ? ಆಪ್ಷನ್ ಎ ಬೆಕ್ಕು, ಆಪ್ಷನ್ ಬಿ ನಾಯಿ, ಆಪ್ಷನ್ ಸಿ ದನ, ಆಪ್ಷನ್ ಡಿ ಸಿಂಹ. ಸ್ನೇಹಿತರೆ, ಟೈಮ್ ಸ್ಟಾರ್ಟ್. ನಿಮ್ಮ ಸರಿಯಾದ ಉತ್ತರವನ್ನು ಕಮೆಂಟಲ್ಲಿ ಈಗಲೇ ತಿಳಿಸಿ. ಪ್ರಶ್ನೆ 5, ಚಿನ್ನದ ಹೋಟೆಲ್ ಯಾವ ಪ್ರದೇಶದಲ್ಲಿದೆ? Option A Vietnam, option B Delhi, option C Bengaluru, option D Gulbarga. ಸ್ನೇಹಿತರೆ, ಟೈಮ್ ಸ್ಟಾರ್ಟ್. ನಿಮ್ಮ ಸರಿಯಾದ ಉತ್ತರವನ್ನು ಕಮೆಂಟ್ ಮೂಲಕ ಈಗಲೇ ಬೇಗ ಬೇಗ ತಿಳಿಸಿ. ಸ್ನೇಹಿತರೆ, ಹಿಂದಿನ ವಾರದ ಪ್ರಶ್ನೆಗಳ ಸರಿಯಾದ ಉತ್ತರವನ್ನು ನೋಡೋಣ. ಪ್ರಶ್ನೆ 1, ಸರಿ ಉತ್ತರ ಆಪ್ಷನ್ ಎ ಜಿಗಣೆ. ಪ್ರಶ್ನೆ 2, ಉತ್ತರ ಆಪ್ಷನ್ ಎ ದಿನವೆಲ್ಲ ಚುರುಕು. ಪ್ರಶ್ನೆ 3, ಸರಿಯಾದ ಉತ್ತರ ಆಪ್ಷನ್ ಬಿ ಬಿಸಿ ನೀರು. ಪ್ರಶ್ನೆ 4, ಸರಿಯಾದ ಉತ್ತರ ಆಪ್ಷನ್ ಬಿ ತೂಕ ಕಡಿಮೆ. ಪ್ರಶ್ನೆ 5, ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ.